ತರದಿರೆ ಖಿನ್ನನಾಗುತ್ತಲಂದು ದೇವನು ಹೆಣ್ಣಿನಾಸೆಯ ಬಿಟ್ಟು ಆಸೆ ಬಿಟ್ಟು ಆಸೆಯ ಕರೆದು ಬರುವುದಿರೇ ಕಣ್ಣ ಮುಂದೆ.
ಓ ಬಿಡುವುದೇ ಇಲ್ಲ. ನಮಸ್ಕಾರ.
ನಮಸ್ಕಾರ.
ಪರಿಚಯ ಆಯ್ತು ನಿಮ್ಗೆ?
ಯಾರು?
ಮದುಮಗ ದೇವಪ್ಪ.
ಓ, ನಮ್ಮ ದ್ಯಾವಪ್ಪನ ಮದುವೆ ಆಯ್ತಾನ?
ಹೌದು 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 ಹೌದು. ಮದುವೆ ಆಗ್ಲಿಲ್ಲ ಮರದೆ.
ಕೈಯಲ್ಲಿ ಮಾಲೆ ಎಲ್ಲ ಇಟ್ಕೊಂಡ್ ಬಂದ.
ಅಂದ್ರೆ ನನ್ನಿಂದ ಹಣ ಪಡೆದು ಹೋಗಿದ್ದ ಕಸ್ತೂರಿ ಎನ್ನುವ ಎಲ್ಲಾದ್ರೂ ಹೋಗಿ ಹೆಣ್ಣನ್ನು ತರ್ತೇನೆ ಅಂತ ಹೇಳಿ, ಹುಡುಗಿ ಮನೆ ಮದುವೆ ಖರ್ಚೆಲ್ಲ ನಂದೇ ಅಂತ ಹೇಳಿದ್ದೆ.
ಹಾ ಹಾ, ಹೌದಾ?
ಹೌದು.
ಭಯಂಕರ ಉದಾರ ಮನಸ್ಸು ಮಾರ್ರೆ.
ಇಷ್ಟೆಲ್ಲ ಉಂಟಲ್ಲ, ಇದೆಲ್ಲ ಯಾರಿಗೆ?
ಹಾ,
ಹಾ, ಮತ್ತು ಮಾಲೆ ಇಲ್ಲದ ಮದುವೆ ನಿಂತು ಹೋಗೋದು ಬೇಡಲ್ಲ, ಮಾಲೆ ಹಾಕುದೆ.
ಅವ್ನು ಕರ್ಕೊಂಡು ಬಂದ ಕೂಡಲೇ ಮುಂಜಾಗ್ರತೆ.
ಹೌದೌದು. ಆಗ ಹೋದವ ಇನ್ನೂ ಬರಲಿಲ್ಲ, ಅದೇ ಮಂಡ್ಯ ವಿಷಯ ಆಗಿದೆ.
ಎಷ್ಟು ಸಮಯ ಆಯ್ತು ಅವ್ರಿಗೆ?
ಕೆಲವು ಸಮಯ ಆಗಿದೆ ಮರಗೆ, ಕೆಲವು ಕೊಟ್ಟಿದ್ದೆ ಅವನಿಗೆ.
ಎಷ್ಟು ಕೊಟ್ಟು ಕಟ್ಸಿ ಖರ್ಚಿಗೆ? ನನಗೆ ಅದೇ ಅನುಮಾನ. ಈಗ ಹೋದ ಪುಣ್ಯಾತ್ಮ ಅವನು ಮದುವೆ ಆಗಲಿಲ್ಲ, ನಿನ್ನ ಖರ್ಚಲ್ಲ ಅವನೆಲ್ಲಾದ್ರೂ ಒಂದು ಹುಡುಗಿ ನೋಡಿ ಮದುವೆ ಆಗಿ ಘಟ್ಟದ ಬದಿಯಲ್ಲಿ ಗಟ್ಟಿ ಆದರೆ ನಿಲ್ಲಿ ಅಂತ ಮಾಡ್ತೀಯ?
ಏನು? ಹಾ ಹಾ ಹಾ. ನಾವು ಈ ರಾಮ ಮಂದಿರ ಪಕ್ಕದ ಒಂದು ಬೊಬ್ಬರಿನ ಗಟ್ಟಿ ಕಟ್ಟುವುದು, ಮತ್ತೆಂತ ಇಲ್ಲ. ಇಲ್ಲ ಇಲ್ಲ, ಅವನ ಬಗ್ಗೆ ನಂಬಿಕೆ ಉಂಟು ಮರದೆ.
ಹಾ, ವಿಶ್ವಾಸ ಇದೆ, ಬರ್ಬೋದು ಹಾಗಾದ್ರಲ್ಲ.
ವಿಶ್ವಾಸ ಇದ್ದಿದ್ದರಿಂದ ಕತೆ ಹೇಳ್ತಲ್ಲ, ಬರ್ಬೋದು ನಿರೀಕ್ಷೆಯಲ್ಲಿರುವ. ಇದೆಂತ ಮರೆ, ಗೆಜ್ಜೆ ಶಬ್ದ ಕೇಳ್ತದಲ್ಲ.
ಹಾ, ಇಷ್ಟೊತ್ತಿಗೆ.
ರಾತ್ರಿ ಹೊತ್ತಿನಲ್ಲಾದ್ರೂ ಮೋಹಿನಿ ತಿರ್ತದಂತ ಕೇಳಿದ್ದೆ, ನಾನು ನೋಡಿದ್ದಿಲ್ಲ.
ಹಾ ಹಾ, ಈ ಮಠ ಮಠ ಮಧ್ಯಾಹ್ನ ಬನ್ನಿ.
ಆದ್ರೆ ಹಗಲೊತ್ತಲ್ಲಿ ಗೆಜ್ಜೆ ಗೆಜ್ಜೆ ಶಬ್ದ ಇಷ್ಟೊತ್ತಿಗೆ ನೋಡು ನೋಡು ಎಂತದಂತ.
ಹೌದು, ನೋಡು ನೋಡುವ.
ಹೌದು ಹೌದು.
ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ನಮ್ಮ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ. ಗಲ್ಲು ಗಲ್ಲೆನುತ ಅಹಗೆಜ್ಜೆ ಗಲ್ಲು ತಾದಿಮಿತ, ಅಹಗೆಜ್ಜೆ ಗಲ್ಲು ತಾದಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ತರತರ ಹೂವಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಬಂಗಾರ ಬಿಸಿ ಬಿಸಿ ಅಂತ ಈಗ ಇದು ಯಾರು ಗೊತ್ತಾಗ್ಲಿಲ್ಲ?
ಯಾರಿದ? ಇಲ್ಲ ಇಲ್ಲ.
ಇದು ಗಂಗೊಳ್ಳಿ ಮಾರಿ ಜಾತ್ರೆ ಬಂದ, ಗಂಗೊಳ್ಳಿ ಮಾರಿ ಜಾತ್ರೆ ಬಂದಿದೆ.
ಎಂತ ಕೀಲ್ ಕುದ್ರಿಯ?
ಕೀಲ್ ಕುದ್ರಿ ಕೀಲ್ ಕುದ್ರಿ.
ಏ ಅಲ್ವಾ, ನಾ ಇವಳು ನೋಡಿದೇನಾ?
ಹಾ, ಎಲ್ಲಿ
ಮೊನ್ನೆ ಇವಳು ತ್ರಾಸಿಪೇಟೆಯಲ್ಲಿ ಮೀನು ವ್ಯಾಪಾರ ಮಾಡ್ತಿದ್ದೆ.
ನೀನ್ ವ್ಯಾಪಾರವ?
ಹಾ,
ಯಾರ್ರೀ ಮೀನ್ ವ್ಯಾಪಾರ? ನಿಮ್ಮ ಅತ್ತೆ ಇರ್ಬೇಕೈತ್ರಿ, ನಾವಲ್ರಿ. ಯಾರಿಗೆ ಹೇಳಕತ್ರಿ ಅಪ್ಪಾರ?
ಓ, ಇದು ಯಾರೇ ಪಾರಿ ಅಂತದಲ್ಲ ಮರ.
ಭಾಷೆ ಇದಲ್ಲ.
ನಮಸ್ಕಾರ.
ನಮಸ್ಕಾರ ರೀ ಅಪ್ಪಾರ, ನಮ್ದು ಹಾವೇರಿ ಐತ್ರಿ.
ಯಾವ ಊರು ನಿಂದು? ಹಾವೇರಿಯ?
ಹಾ.
ಓ, ಇವಳು ಬಯಲ್ಸೀಮೆ ಅಂತ ಮರ.
ಹಾ, ಇಲ್ಲೇ ಯಾಕೆ ಬಂದ?
ಎಲ್ಲ ದಾರಿ ಬದಿ ಹೊಂಡ ತೋಡೋದು ಮತ್ತೆಂತದ?
ಹಾ ಹಾ,
ಗಂಡ ತೋಡ್ ತೋಡಿ ಕೊಡು, ಹೆಂಡತಿ ಮೇಲೆ ಗುರಲ್ಲ.
ಏ ಹೊಂಡ ಗಿಂಡ ತೆಗಕ್ಕಿಲ್ರಿ, ಹೊಂಡ ತೆಗೋರೆಲ್ಲ ಹೋಗವ್ರಿ.
ಹಾ, ನೀನ್ ಯಾರು?
ಕಲ್ಯಾಣಿ ಕಲ್ಯಾಣಿ.
ಕಲ್ಯಾಣಿ.
ಹಾ,
ಕಲ್ಯಾಣಿ ಎಲ್ಲ ದಿವಸ ಇಲ್ಲಲ್ಲ, ವಾರದಾಗ ಎರಡೇ ದಿವಸ ಅದು.
ಆ ಕಲ್ಯಾಣಿ ಅಲ್ಲ ರೀ, ನನ್ನ ಹೆಸರು ಕಲ್ಯಾಣಿ.
ಹಾ, ಓ, ನಿನ್ ಹೆಸರೇ ಕಲ್ಯಾಣಿ.
ಹಾ, ನನಗೊಂದು ಜನ ಬೇಕೈತ್ರಿ.
ಏನ್ ಬಂದೆ ಇಲ್ಲಿ? ನಿನ್ಗೊಂದು ಜನ ಬೇಕಿತ್ತ?
ಹೌದು.
ಪಾಂಡೋಣ
ಯಾವ ಅಲ್ರಿ ಪಾಂಡು ಪಾಂಡ್ರಂಡ್ರು ಅಲ್ರಿ, ಸೋಮಂಡ್ರು ಅಲ್ರಿ, ನಂಗೆ ದ್ಯಾವಪ್ಪ ಬೇಕೈತ್ರಿ.
ಅಲ್ಲ, ದ್ಯಾವಪ್ಪ ಅಂತ ತುಂಬಾ ಜನ ಇದ್ದಾರೆ, ನಿನಗೆ ಯಾರು ಬೇಕು?
ಹಾ, ನನಗ ಮದುಮಗ ದ್ಯಾವಪ್ಪ.
ಹಾ,
ಹಾ,
ಯಾರು ಯಾರು
ನಾನೇ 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 ನಾನೇ.
ನೀನ ನಿನ್ನ ನೋಡ್ರಲ್ಲ ವಯಸ್ಸಾದ ಕಡೆ ಕತ್ತಿಯಪ್ಪ, ನಿನಗೇನಪ್ಪ ಮದುವೆ ನಿನಗೆ?
ಎಲ್ಲೆಲ್ಲ ಮನೆ ಜೀವಂತ ಸಮಾಧಿ ಮಾಡ್ತಾನೆ.
ಆ ಕಸ್ತೂರಿ ವರ್ಷ ಹೇಳಿ ಸತ್ತ ಮರ ಅಂತ ಮಣಿಗಿಡ.
ಕಸ್ತೂರಿ ಹತ್ರ ಹೇಳಿ ಕಳಿಸಿದ್ನ.
ನಾನು ಹೇಳಿದೆ ವರ್ಷ ಎಲ್ಲ ಹೇಳ್ಬೇಡ ಅಂತ ಹೇಳಿದ್ದೆ ಮರ. ಹೀಗೆಲ್ಲ ಆಗುವುದಕ್ಕೆ ಕಾರಣ ಏನು?
ಹಾ, ಹೌದು,
ದಿನಕ್ಕೊಂದು ವಾತಾವರಣ ಹೌದಾ? ಆ ವಾತಾವರಣದ ಪರಿಣಾಮ ಎನ್ನುವುದು ಹೀಗೆಲ್ಲ ಆದದ್ದು.
ಹೌದೇ?
ಮದುಮಗ ದ್ಯಾವಪ್ಪ ಅಂದ್ರೆ ನಾನೇ.
ನೀನೇ ನನಗೆ ನೀನೇ ಬೇಕೈತೆ, ಇನ್ನಷ್ಟು ಬಂದೇನಿ.
ಹಾ ಹಾ, ಏನು ಏನ
ವೀರರಮಣಿ ಬಾರೋ ಮಾರುತಿರಾಯ ಬಾ.
ಯಾಕೆ
ಎಂತ ಕಚ್ಚುತ್ತಾನ?
ಗೊತ್ತಲ್ಲ, ಮೈ ಮೇಲೆ ಹಾಕ್ತಾಳೆ ಎಂತ ಬರೋದಿಲ್ಲ
ಯಾಕೆ ಕುಡಿತಲೆ
ವೀರರಮಣಿ ಬಾರೋ, ವೀರರಮಣಿ ಬಾರೋ, ಮಾರುತಿರಾಯ ಬಾ, ಮಾರುತಿರಾಯ ಬಾ. ನಾರಿಯ ಮನವ ಕದ್ದಿಯ ಚೆಲುವ ಸೇರುವೆ ನಿನ್ನನು ಬಾ. ನಾರಿಯ ಮನವ ಕದ್ದಿಗ ಚೆಲುವ ಸೇರುವೆ ನಿನ್ನನು ಬಾ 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 ಬಾ, ಸೇರುವೆ ನಿನ್ನನು ಬಾ. ವೀರರಮಣಿ ಬಾರೋ ಮಾರುತಿರಾಯ ಬಾ. ಹಿ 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 ತಂತಂದು ಇಡ್ತಾರ ಅವನು.
ಎಂತ ತೊಂದಂತ ಯಾಕೆ ಕೆಳ ದೂಡಿ ಹಾಕ್ತಾಳೆ ಮರ ಅಂತದ್ದು. ತಪ್ಪಲ್ಲ, ನಿಮ್ ಕಡೆ ಡೊಳ್ಕೊಳ್ತಲ್ಲ, ಅಭ್ಯಾಸ ಮಾಡಿದ್ಯಾ?
ಕೊಡ್ತಾನೆ ಹಾಗೆ.
ಹೌದಾ?
ಯಾವಪ್ಪ ಅಂದ್ರೆ ನೀನೇ?
ನಾನೇ ನಾನೇ.
ನಿನ್ನ ಬಗ್ಗೆ ಭಾರಿ ಪ್ರಚಾರ ಐತಿ ನಮ್ಮ ಊರಾಗ.
ಭಾರಿ ಪೆಚ್ಚರವ.
ಹೌದ್ರಿ, ನೀ ಬರ್ಲಿಲ್ಲ, ನಮ್ಮ ಊರಿಗೆ ಬಂದವನೇ ಆ ಕಸ್ತೂರಿ ಅಂತ.
ನಾನು ಆ ಕಡೆ ಬರ್ಲಿಲ್ಲಲ್ಲ. ಯಾರು? ಕಸ್ತೂರಿ.
ನಿನ್ನ ಬಗ್ಗೆ ಭಾರಿ ಹೊಗಳವ್ರೆ.
ನಾನೇ ಹೇಳಿ ಕಳಿಸ್ಬಿಟ್ಟದ್ದು.
ಹಾ, ಆ ದ್ಯಾವಪ್ಪ ಬಡವಂತ, ಛಲವಂತ, ಗುಣವಂತ, ಕೂಳುವಂತ
ಹಾ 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 ಹಾ. ನೀನಂತ ಮಣ್ಣು ತಿಂತೀಯ?
ಅಲ್ರಿ, ಕುಲವಂತ, ಅಷ್ಟೇ ದೊಡ್ಡ ಶ್ರೀಮಂತ ಅಂತ ಹೇಳವ್ರಿ.
ಕುಲವಂತ ಕುಲವಂತ. ಹಾ, ನಾವು ಹೋಗೋ ತನಕ ಇದೆಲ್ಲ ನಮ್ದೇ.
ಆಸ್ತಿ ಮನೆ ಎಲ್ಲ ತುಂಬಾ ಐತಂತ್ರಿ. ಅಂದ್ರೆ ಹಾಗೆ ವಾಹನ ಎಲ್ಲ ತುಂಬಾ ಐತಂದ್ರಿ.
ಅಂದ್ರೆ ನಾವು ಹೋಗಿ ನೋಡ್ಬೇಕಲ್ಲ. ಹೌದು, ವಾಹನ ಕೆಲವು ಹೋದ ಕೆಲವು ಇದ್ದೇ ಈಗ ಇನ್ನು ಸ್ವಲ್ಪ ಹೊತ್ತಿಗೆ ಅವೆಲ್ಲ ಹೋಗ್ತವೆ.
ಹಾ, ಆಗ್ಲಿ
ಎಷ್ಟೇ ವಾಹನ ಇದ್ರು ನನ್ನ ವಾಹನ ನಾನು ಹೋಗ್ಲಿಕ್ಕಿಲ್ಲ.
ಹಾಗೆ ಅಂದ್ರೆ ನಿನ್ನ ವಾಹನ ನಿನಗಾಗಲ್ಲ.
ನನ್ನ ವಾಹನ ನನಗೆ ಅಪಾಯ ಉಂಟು. ಹೌದು,
ಹಾಗಾಗಿ
ಖರ್ಚಾಗ್ತದೆ.
ನಿನ್ನ ಬಗ್ಗೆ ಎಲ್ಲ ಹೊಗಳವ್ರಿ.
ಹೌದಾ?
ಹಾಗಾಗಿ ದ್ಯಾವಪ್ಪ ಹೇಗೆ ಏನಂತ ನೋಡ್ಕೊಂಡು ಬಾ ಅಂತ ನಮ್ಮ ತಂದೆ ಇಲ್ಲಿವರೆಗೆ ಕಳಿಸಿಕೊಟ್ಟವ್ರೆ.
ಹ್ಮ್, ನಿಮ್ಮ ಅಪ್ಪವರೇ ಕಳಿಸಿಕೊಟ್ಟದ?
ಹೌದ್ರಿ.
ಹೌದಲ್ಲ?
ಹಾ
ವ್ಯಕ್ತಿಯೊಬ್ಬನನ್ನು ಹೊಗಳಿದ ಮಾತ್ರಕ್ಕೆ ಅವ ಹೀಗೆ ಇದ್ದಾನಂತ ತಿಳ್ಕೊಳ್ಳೋದು ಕಷ್ಟ ಅಲ್ಲ.
ಹಾ, ಹಾಗಾಗಿ ಹಾ,
ಹೇಳುವ ವಿಷಯ ಕೇಳಿಲ್ವಾ? ಕಣ್ಣಾರೆ ಕಂಡರು ಆಂಬರ್ಸಿ ಕಾಣ್ತು.
ಯಾಕ್ಲೆ ಆ ವರ್ಷಕ್ಕೆ ವರ್ಷ ಏನಕತ್ಲೆ, ಯಾಕ್ಲೆ ಮೈ ಹೆಂಗೈತ್ಲೆ ನಿಂಗೆ?
ಕಣ್ಣ
ಕಣ್ಣಾರೆ ಕಂಡ್ರು ಪರಾಮರ್ಶೆ ನೋಡ್ಬೇಕು,
ಹಾ, ಪರ್ಮಿಷನ್ ನೋಡ್ಬೇಕಂತ.
ಪರಮೇಶ.
ಪರಾಮರ್ಶೆ.
ಹಾ, ಕಣ್ಣಾರೆ ಕಂಡರು ಪರಂಪರಿಸಿ ನೋಡಬೇಕು ಎನ್ನುವ ಕಾರಣಕ್ಕಾಗಿ ನೀನು ಬಂದದ್ದ.
ಹಾ, ಹೌದು.
ಮದುವೆ ಆಗ್ಲಿಕ್ಕೆ ಬಂದವಳ ಕಲ್ಯಾಣಿ ಅಂತ ಹೆಸರ?
ಹಾ ಹಾ, ಚೀಕಳ ಯಾಕೋ ಹಿಂದೆ ಹಿಂದೆ ಹೋಗ್ತೀಯಾ?
ಏನು ಚಂದ ನೀನು. ಹಾ, ಅಲ್ಲ, ನೀನು ಹೆಣ್ಣು ಹೌದಲ್ಲ?
ಅಯ್ಯೋ ಹೆಣ್ಣೆ ಅಪ್ಪ.
ನಿನ್ನ ವರ್ತನೆ ನೋಡಿದ್ರೆ ಹೊಡೆಯಂಬತ್ತ
ಹಾ, ಏ ಒಂಬತ್ತು ಕಿಂಬತ್ತು ಹೆಂಗೈತಮ್ಮ ಈಗ?
ಅದು ಹೌದಂತೇಳಿ ಆದ್ರೂ ಮದುವೆ ನಮ್ಮ ಬೊಜ್ಜತ್ತಲ್ಲ ಸುಮ್ಮನೆ.
ಹೆಣ್ಣೆ ಹೆಣ್ಣೆ.
ಹೆಣ್ಣೆಯ ಏನ್ ಚಂದನೆ ನೀನು.
ಹಾ,
ಆ
ಚಿನ್ನದ ಗೊಂಬೆ ಬಾರೆ ನನ್ನಯ ರಾಣಿ ಬಾ.
ಚಿನ್ನದ ಗೊಂಬೆ ಬಾರೆ, ಚಿನ್ನದ ಗೊಂಬೆಯ ಬಾರೆ, ನನ್ನಯ ರಾಣಿ ಬಾ, ನನ್ನಯ ರಾಣಿ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನ್ನು ಸೇರುವೆ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನ್ನು ಸೇರುವೆ ಬಾ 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 ಬಾ, ನಿನ್ನನ್ನು ಸೇರುವೆ ಬಾ. ಚಿನ್ನದ ಗೊಂಬೆ ಬಾರೆ, ನನ್ನಯ ರಾಣಿ ಬಾ.
ಕಲ್ಯಾಣಿ ಚಂದ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಹೌದೇ?
ಬಣ್ಣದ ಹಕ್ಕಿಯ ಹಾಗೆ, ಬಾನಿನ ಚುಕ್ಕಿಯ ಹಾಗೆ.
ಹಾ ಹಾ
ಏನ್ ಚಂದ, ಏನ್ ಚಂದ, ಏನ್ ಚಂದನೆ.
ಹೌದೇ?
ನಿನ್ನ ಹಣೆ ಅಂತ ಹೇಳಿದ್ರೆ ಹಣೆಯೇ ಅಲ್ಲ, ಅದು ಬಂಗಾರದ ಮಣೆಯಂತ ಇರಬೇಕಿತ್ತು.
ಹಾ ಮತ್ತೆ ಮತ್ತೆ ಹೇಗುಂಟು?
ಹಾಗಿಲ್ಲ. ನಮ್ಮಲ್ಲಿ ಓಡ್ ದೋಸೆ ಮಾಡ್ತಾರೆ ಗೊತ್ತಾ ನಿಮ್ಗೆ? ಹಂಚಿಂದು, ಕೆಲವೆಡೆ ಹಂಚಿನ ದೋಸೆ ಅಂತಾರೆ.
ಓಡ್ ದೋಸೆ. ಹಾ ಹಾ,
ಹಾ ಹಾ, ಅದು ಅರ್ಧ ನಾಯಿ ತಿಂದ್ಬಿಟ್ರೆ ಹೇಗಿರ್ತದೆ?
ಅರ್ಧ ನಾಯಿ ತಿಂದ್ಬಿಟ್ಟು ಓಡ್ ದೋಸೆ ಏನ್ ಸಾಯ್ತಾ?
ಆ ರೀತಿ ಆಕಾರದ ನಿನ್ನ ಹಣೆ. ಉಪ್ಪು ಅಂತ ಹೇಳಿದ್ರೆ ಕಾಮನ ಕೈಯ ಕಬ್ಬಿಲಿನಂತಿರಬೇಕಿತ್ತು.
ಹಾ ಮತ್ತೆ ಹೇಗುಂಟು?
ಇದು ಕೊಡಿಯ ಬಗ್ಗೆ ಕಡಿದು ರಾಶಿ ಹಾಕಿ ಬಾಡಿ ಹೋದ ಕೊಬ್ಬಿನ ಜಲ್ಲೆ ಹಾಗುಂಟು.
ಕೊಡಿ ಹಬ್ಬಕ್ಕೆ ರಾಶಿ ಹಾಕಿದ್ ಕಬ್ಬಿನ ಜಲ್ಲೆ ಹೇಗುಂಟ? ಅಷ್ಟು ಮಾಡಿ ಹೋಗಿದ್ಯಾ?
ಹಾ ಹಾ, ಉಪ್ಪಿನ ಮಧ್ಯೆಟ್ಟನ್ನು ಒಂದೇ ಒಂದು ಚಿಲಕ.
ಚಿಲಕ ಚಿಲಕಲ್ಲೇ ಚಿಲಕ ಚಿಲಕ.
ಹಾ, ಚಿಲಕ ಚಿಲಕ, ಏನ್ ಚಂದ. ಕಣ್ಣು ಅಂತ ಹೇಳಿದ್ರೆ ಕಣ್ಣೇ ಅಲ್ಲ ಅದು.
ಹಾ
ಒಜ್ಜಿಯ ಬೊಜ್ಜಕ್ಕೆ ಸಿಪ್ಪೆ ತೆಗೆದ ಅಮಟೆಗೆ ಗೋಲ್ಡನ್ ಹಾಗುಂಟು.
ಅಜ್ಜಿಯ ಬೋಚಕ್ಕೆ ಸಿಪ್ಪೆ ತೆಗೆದ ಊಟಕ್ಕೆ ಗೋಲ್ಟ ಅಷ್ಟು ಹಾಕುಂಟ?
ಹಾ ಹಾ, ಹಾಗೆ ಇಡೀ ಮುಖಕ್ಕೆ ಒಂದೇ ಒಂದು ನಾಸಿಕ.
ಹಾ ನಾ ಸಿಕ್ಕ.
ಹಾ
ನೀನ್ ಇದೇ ತರ ಮಾಡ್ರೆ ನಾನು ನಿಂಗೆ ಸಿಕ್ಕ.
ನಾಸಿಕ
ಹಾ, ಏನ್ ಆಕಾರ.
ನಾ ಸಿಕ್ಕ. ಹಾ ಮತ್ತೆ
ತುಟಿ ಅಂತ ಹೇಳಿದ್ರೆ ತುಟಿ ಅಲ್ಲ, ಈ ಗಳಿತಾದ ತೊಂಡೆ ಹಣ್ಣನ್ನ ಯಾರೋ ಪಚಕ್ಕ ಮಿಟ್ಟಿ ಹೋದ್ರೆ ಹೇಗಿರ್ತದೆ
ಅಂತ ಹೆದ್ದಾರಿಯಲ್ಲಿ ಮಲಗಿದ್ನ ನಾವು.
ಅಲ್ಲ, ಆ ರೀತಿ ಆಕಾರದ ತುಟಿ.
ಹೊಳಿತಾದ ತೊಂಡೆ ಹಣ್ಣನ್ನ ಪಚಕ ಯಾಕ್ಲೇ ಪಚಕ ಇಚ್ಕಾನಕತ್ತಿ ಹಂಗೈತ್ಲ ಮೈಗೆ ನಿಂಗೆ?
ಹಾ ಹಾ, ಎಲ್ಲ ಅಂತ ಹೇಳಿದ್ರೆ ಅಚ್ಚು ಬೆಲ್ಲದಂತಿರಬೇಕಿತ್ತು.
ಹಾ ಹಾ
ಇದು ಹಾಗಿಲ್ಲ. ಅಪ್ಪೆ ಮೈಂಗಡಿ ಉಪ್ಪಿ ಹಾಕಿದ್ರೆ ಹೇಗಿರ್ತದೆ,
ಅಪ್ಪೆ ಮೈ ಮುಡಿ ಉಪ್ಪು ಯಾಕೆ ಹಿಡಿಯೋ ಅಪ್ಪಿ ಮೈ ಮುಡಿ.
ಆ ರೀತಿ ಆಕಾರದ ಗಲ್ಲ. ಅದೇನ ಕಿವಿಯಲ್ಲಿ ತಡು ಓಲೆಯ.
ಇದು ಓಲೆ ಓಲೆ. ಹಾ ಹಾ ಹೇಗೆ?
ನಿನಗದು ಓಲೆಯಾಗಿ ಕಂಡ್ರು ನನ್ನ ಕಲ್ಪನೆ ಹೀಗೆ. ರಾತ್ರಿ ಹೊತ್ತಿನಲ್ಲಿ ಈ ದರ್ಲಿ ಗಾಡಿ ಎತ್ತುಗಳಿಗೆ ಅಪಾಯ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ನೇತಾಕಿದ ಲಾಟನ್ನು ಹಾಗುಂಟು.
ಕರ್ಲಿಗಾಡಿ ಎತ್ತು ಹಾಕಲು ಆಟನ ಹಾಕುಂಟ?
ಹಾ ಹಾ, ಅದೆಂತದೆ ಜಡೆ?
ಹಾ ಇದು ಜಡೆ ಉದ್ದ ಇದ್ದಿತ್ತು, ಈಗ ಗಿಡ್ಡ ಆಗಿತ್ತು.
ಹಾ, ಅಯ್ಯಪ್ಪ, ಇನ್ಯಾಳಿಲಿಕ್ಕೆಲ್ಲ ಹೋಗ್ಬೇಡ, ಮತ್ತೆ ಅದು ಉಳ್ಕೊಳ್ಳಿಕ್ಕ ಮತ್ ಮರಿನಾಗನ ಹೆಡೆ. ಬಾಬಾ ಮದುವೆ ಮಂತ್ರ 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 ಮಂತ್ರ.
ಬೇಗ ಬೇಗ ಮಂತ್ರ ಹೇಳ್ತಾ ಮಾಡಕು. ತದೇವ ಲಗ್ನಂ ಸುದಯಂತ ದೇವ ತಾರಬಲಂತ ಚಂದ್ರಬಲಂತ ದೇವ ವಿದ್ಯಾಬಲಂತ ದೈವ ಹಾಕಾರ್ಯ.
ನಿಲ್ಸಿ. ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ, ನೀವು ಮದುವೆ ಆಗ್ಲಿಕ್ಕೆ ಬಂದ್ ಹೌದಲ್ವಾ?
ನೀನಲ್ಲ. ಹೌದು.
ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳಿ ಪಾಂಡವಣ್ಣ.
ಯಾಕೆ ಸುಮ್ಮನೆ ಪಾಂಡವನ ಸುದ್ದಿ ಯಾಕೆ ಹೇಳಕತ್ತೀನಿ?
ಹೌದಾ?
ನನಗೆ ಒಂದು ವರ್ಷ ತನಕ ಮದುವೆ ಆಗಕ್ಕಿಲ್ರಿ, ಮದುವೆ ಆಗಕ್ಕಿಲ್ರಿ.
ಒಂದ್ ವರ್ಷ ತನಕ ಅಲ್ಲ, ಒಂದ್ ವರ್ಷಕ್ಕಾಗಿ ಸಮಸ್ಯೆ ಅಲ್ಲ, ಇತ್ಲಾಗಿಂದ 51 ಆಗ್ತಲೆ ಅಂತ ಸಾವುದ.
50 ಕಳೆದ ಒಂದು ಕಳಿಬೇಕಲ್ಲ.
ಹೌದ್ರಿ,
ಅಲ್ಲ, ಒಂದ್ ವರ್ಷ ಮದುವೆ ಆದ್ರೆ ಏನಾಗ್ತದೆ?
ಮದುವೆ ಆದ್ರೆ ಅಷ್ಟೇ ಕರಿಮಣಿ ಕಟ್ಟಿದ ಕೂಡಲೇ ಗಂಡ ಕ್ವಾಟಕ್ಕೆ
ಹಾಂ ದೇವಪ್ಪ, ನಿನ್ನ ವರ್ಷ ಎಷ್ಟೀಗ?
ಈಗ ವಾ 51 ಮದುಮಗ ದ್ಯಾವಪ್ಪ.
ನಿನ್ನ ಪೂರ್ಣ ಹೆಸರೇನು? ಹಾಂ, ಈಗ ಇವಳನ್ನು ಮದುವೆ ಆಗ್ಲಿಕ್ಕೆ ಮುಂದೆ ಹೋದರೆ ಕರೆಮಣಿ ಕಟ್ಟಿದ ಕೂಡಲೇ ನಿನ್ನ ಹೆಸರಿನ ಬುಡದಲ್ಲಿ ಮತ್ತು 4 ಅಕ್ಷರ ಹೊಸದಾಗಿ ಸೇರ್ಪಡೆ
ಹಾ ಹಾ, ದಿವಂಗತ ಮದುಮಗ ದ್ಯಾವಪ್ಪ.
ಬೇಕೇನ?
ಬೇಡ, ನೀವು ಹೋಗಿ ಒಂದ್ ವರ್ಷ ಬಿಟ್ಟ ಬಾ ಹೋಗು.
ಬಿಟ್ಟು ಬರ್ಬೋದಿತ್ತು.
ಹಾ,
ನನ್ನ ಜಾತಕದಲ್ಲಿ ದೋಷ ಉಂಟು.
ಪರಿಹಾರ ಕೇಳಿಲ್ವಾ?
ಪರಿಹಾರ ಹೇಳೋರೆ ಬ್ರಾಹ್ಮಣರು, ಮದುವೆ ಆಗ ಒಂದು ವರ್ಷ ತನಕ ಗಂಡಿನ ಮನೆಯಲ್ಲೇ ಇರ್ಬೇಕಂತ ಹೇಳೋರು.
ಏನಂತ ಹೇಳಿದ್ದಾರೆ? ಹಾ, ಮದುವೆ ಆಗುವ ಮೊದಲು ಒಂದ್ ವರ್ಷ ತನಕ ಗಂಡಿನ ಮನೆಯಲ್ಲ.
ಹಾ,
ಆ ಭಟ್ರ ಜಾತಕ ಹೋದ್ರೆ ಕೆಲವು ಗಂಡು ಮಕ್ಕಳಿಗೆ ಮದುವೆ ಆಗ್ತದೆ, ತೊಂದ್ರೆ ಇಲ್ಲ.
ಅಷ್ಟೇ ಅಲ್ಲ, ಖರ್ಚು ಪೂರ ಗಂಡೇ ನೋಡ್ಕೊಳ್ಬೇಕಂತ ಹೇಳೋರೆ, ಗಂಡೇ ನೋಡ್ಕೊಳ್ಬೇಕಂತ.
ಹಾ, ವರ್ಷ ಜಾತಕ ದೋಷ ಇರುವುದು ಯಾರಿಗೆ?
ನನಗೆ
ಮತ್ತೆ ಗಂಡ ಅಂತ ಖರ್ಚು ನೋಡ್ಕೊಳ್ಳೋದು.
ಎಲ್ಲಿಯಾದ್ರೂ ನನಗೆ ಆಚಾರ ನಿನಗೆ ಹೇಳಿದ್ರೆ ಹಾ
ಹಾ, ಅದು ಒಂದು ಹೌದೇ. ಈಗ ನಾನೀಗ ಖರ್ಚು ಮಾಡೋದಿದ್ರೆ ಯಾರಿಗೆ?
ಹಾ
ನಾನು ಮದುವೆ ಆಗಲು ನನ್ನ ಹೆಂಡತಿ ಆಗುವಳಿಗೆ ಖರ್ಚು ಮಾಡೋದಲ್ವಾ?
ಅಲ್ವಾ?
ಎಷ್ಟು ಬೇಕಾದ್ರೂ ಖರ್ಚು ಮಾಡುವ.
ಹಾ,
ಅದಕ್ಕೇನೀಗ ಹೋಗ್ಲಿ, ಇಷ್ಟೆಲ್ಲ ಉಂಟಲ್ಲ, ಯಾರಿಗಿದೆಲ್ಲ?
ದೇವಪ್ಪ ಹೋಗ್ಲಿ ಅಲ್ವಾನ? ದೇವಪ್ಪ ಪಾಪಿ ಮಗನ, ಇಷ್ಟು ವರ್ಷ ಆಯ್ತು ನಿಂಗೆ ಯಾರಿಗಾರು ಖರ್ಚು ಮಾಡಿದ್ದು ಉಂಟಾನ?
ಹಾ, ದೇವರಣೆ ನೀವು ನಾವೆಲ್ಲ ಒಂದೇ ಲೆಕ್ಕದಲ್ಲ, ತೀರ ವ್ಯತ್ಯಾಸ ಏನಿಲ್ಲ.
ಏ ನನ್ನ ಸೇರ್ಸ್ಕೊಳ್ಬೇಡವ, ನಾ ಅಷ್ಟು ದೂರದಿಂದ ಬಂದಿದ್ದೀನಿ.
ಹೌದೌದು, ಅದು ಅದೇ ಸ್ವಲ್ಪ ಖರ್ಚು.
ಸ್ವಲ್ಪ ಖರ್ಚಾಯ್ತಾ?
ಅಷ್ಟೇ ಅಲ್ಲ,
ಹಾ, ಯಾರಿಗೆ ಅಲ್ವಾ?
ಇವತ್ತಿಗೆ ಖರ್ಚು ಮಾಡ್ತೀಯ ಯಾರಿಗೆ? ನೀನು ಮದುವೆ ಆಗ್ತಿರುವಂತ ಇನ್ನು ಹುಡುಗಿಗೆ. ನೀವು ಉದಾಹರಣೆ ಕೊಡ, ಈ ಎಮ್ಮೆ ಹಾಕಿದ ಹಿಂಡಿ ಎಲ್ಲ ಹೋಗ್ತದ?
ಹಾ ಹೇಳಿ. ಹಾಲಲ್ಲಿ ಬರ್ತದೆ, ಸಗಣಿಲಾದ್ರೂ ಸಿಗ್ತದೆ, ಕಾಯ್ತಾ ಇರ್ಬೇಕು ವಿಚಾರ.
ಅದು ಇದು ಕಾಯಿ ಕಾಯಿ.
ಪುಣ್ಯ ಕ್ಷೇತ್ರಗಳೆಲ್ಲ ಹೋಗ್ಬೇಕಂತ ಹೇಳೋರಿ.
ಎಲ್ಲಿಗೆ?
ಒಂದೆರಡು ಕಡೆ ಅಲ್ಲ, ಹೊರನಾಡು, ಶೃಂಗೇರಿ, ಶೃಂಗೇರಿಯಿಂದ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ, ಧರ್ಮಸ್ಥಳ ಆದ್ಮೇಲೆ ಕೊಲ್ಲೂರು, ಕೊಲ್ಲೂರೆಲ್ಲ ಆದ್ಮೇಲೆ ನಾವು ಗೋಕರ್ಣಕ್ಕೆ ಹೋಗುದ.
ಹಾ ಹಾ ಹ್ಮ್ ಹಾ ಹಾ ಹಾ.
ಗೋಕರ್ಣಕ್ಕೆ
ಗೋಕರ್ಣಕ್ಕೆ ಹೋಗುದು ಬೇಡ, ನೀವು ಬಂದ ಮೇಲೆ ಗೋಕರ್ಣ ಆಯ್ತಿದಿ ನಮ್ಗೆ.
ಅಲ್ರಿ, ಗೋಕರ್ಣಕ್ಕೆ ಹೋದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗೈತ್ರಿ.
ಪುಣ್ಯಸ್ತ್ರೀ, ಗೋಕರ್ಣಕ್ಕೆ ಹೋದ್ರೆ ಪಾಪ ಪರಿಹಾರ ಅಲ್ಲ, ಕಿಶಲಿದ್ದೆಲ್ಲ ಪರಿಹಾರ ಆಗ್ತದೆ.
ಹಾ, ಅದೆಲ್ಲ ಆದ್ಮೇಲೆ ನಾವು ಜೋಗದ ಜಲಪಾತಕ್ಕೆ ಹೋಗುದು.
ಹಾ, ಅಲ್ಲೇನುಂಟು?
ಅಲ್ಲಿ ನಮ್ಮ ಭಾವಚಿತ್ರ ಮತ್ತು ಭಂಗಿ ತಗೊಳ್ಳೋದು.
ಹಾ, ಅಲ್ಲೋಗಿ ಭಂಗಿ ತಗೊಂಡ್ರೆ ಭಾವಚಿತ್ರ ಮಾತ್ರ ಉಳಿದು ಕೊನೆಯವರೆಗೆ. ಹಾ, ಸಮುದ್ರಕ್ಕ ಅಲ್ಲೇನು ಕೆಲಸ ಉಂಟು?
ಆಮೇಲೆ ನಾವು ಕೊನೆಗೆ ಹೋಗುದು ಸಮುದ್ರಕ್ಕೆ. ಹಾ, ವಾಯುವಾರ
ಹಾ, ವಾಯುಭಾರ ಕುಸಿತ ಅಂತ.
ವಾಯುವಾರ
ಹಾ, ವಾ ನಿನ್ನ
ಏ ವಾಯುಭಾರ ಕುಸಿತ.
ಕುಸಿತ ಆಯ್ತ್ರಿ ನಮ್ಮೂರಲ್ಲಿ.
ಮನೇಲಿ ವಾಯು ವಿಹಾರ ಆಗಲಿ ನಿನಗೆ.
ಹಾ
ಯಾವಪ್ಪ ಅವ ಹೇಳಿ ಸರಿ ಉಂಟಲ್ವಣ?
ಹಾ ಹಾ
ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದ್ಮೇಲೆ ಜೋಗಕ್ಕೆ ಹೋಗುದು.
ಹಾ, ಯೋಗ
ಜೋಗದಲ್ಲೂ ನೀ ಕಾಲ್ಜಾರಿ ಕೆಳಗೆ ಬೀಳದೆ ಹೋದ್ರೆ ಕೊನೆಗೆ ಹೋಗ್ಬೇಕಾಗಿ ಸಮುದ್ರಕ್ಕೆ.
ಅಂದ್ರೆ ಅಂದ್ರೆ ನಮ್ಮ
ಅಲ್ಲಿ ನಿಮ್ಮಿಬ್ಬರ ಕೊನೆಯ ಭಾವಚಿತ್ರ.
ಹಾ,
ಆ ಭಾವಚಿತ್ರವನ್ನು ಮರುದಿನ ಉದಯವಾಣಿ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಪ್ರಕಟಿಸಲಾಗುವುದು.
ಇಂತಹ ಕಾರ್ಯಕ್ರಮ ನಡೆಯುವಾಗ ಯುವ ಪ್ರೇಮಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಯಾರು ಯುವ ಪ್ರೇಮಿಗಳು?
ಯಾವಪ್ಪ ಕಲ್ಯಾಣಿ?
ಕರ್ಮ 50 ಹಳೆ ಜಬ್ಬ ಇನ್ನು ಯುವ ಪ್ರೇಮಿ.
ಅಲ್ಲ, ಇನ್ನು ಮದುವೆ ಆಗಿಲ್ಲ ಮರ.
ಹಾ, ನಿನ್ ಕಲ್ಪನೆ.
ಹಾ, ಹಾಗೆ ಪತ್ರಿಕೆಯಲ್ಲಿ ಬಂದ್ರು ಬರಬಹುದು, ಸತ್ತ ಮೇಲೆ ನಮ್ಗೆ ಗೊತ್ತಾಗೋದು ಹೇಗೆ?
ಹ್ಮ್ ಹ್ಮ್ ತಲೆ ವಿಷಯಕ್ಕೆ ನಾವಿದ್ದೇವಲ್ಲ, 3 ಜನ ಇದ್ದವ್ರಿಗೆ ಓದಿ ಹೇಳ್ತೇವ.
ಹಾ, ನೀವ್ಯಾರು? ನಾವು ಸತ್ತ ಮೇಲೆ ನಮ್ಗೆ ಗೊತ್ತಾಗ್ಬೇಕಂದ್ರೆ ನಿಮ್ಮ ಮೂರು ಜನ ಯಾರೋ ಬರ್ತಾರೆ, ನೀವು ಬರ್ಬೇಕು.
ನಮ್ಗೆ ಸದ್ಯಕ್ಕೆ ಯಾರಿಗೂ ಪುರ್ಸೋತಿಲ್ಲ ಹೋಗ.
ಪುರ್ಸೊತ್ತಿಲ್ವಾ? ಅಲ್ಲಿ ಒಂದ್ ವರ್ಷ ಅಲ್ವಾ? ಬಾಬಾ ಹೋಗುವ.
ಹಾ, ಮೈ ಮುಟ್ಲಿಕ್ಕಿಲ್ಲ, ಮೈ ಮುಟ್ಟಿದ ಗಂಡ ಕ್ವಾಟಕ್ಕೆ.
ಹಾ,
ಸ್ಪರ್ಶ ಇಲ್ಲ.
ನಾ ಒಂದು ವರ್ಷ ತನಕ ಮುಟ್ಲಿಕ್ಕಿಲ್ಲ.
ನಾನು ಮದುವೆ ಆಗೋ ಮೊದಲು ಒಂದು ವರ್ಷ ಇಟ್ಟು ಬಹಳ ಸಂತೋಷದಲ್ಲಿದ್ದೆ, ಮೈ ಮುಟ್ಲಿಕ್ಕಿಲ್ಲ ಅಂತ ಇದೆ ಅಂತ ಕತೆ.
ನಾನು ಮುಟ್ಬೋದು, ನಾನು ಮುಟ್ಬೋದು.
ಯಾವಪ್ಪ ಇದ್ಯಾವ ರೀತಿ ದೋಷವ?
ಆ ಭಟ್ರು ಜಾತ್ರೆಗೆ ಹೋದ್ರೆ ಬೇರೆ ಅಂತ ಹೋದ್ರೆ ಇದೆ ಅಂತ ಕತೆ ಇದೆ.
ಒಳ್ಳೆ ಪೂರವೈತ್ರಿ ಅವ್ರ, ಪೂರವೈತ್ರಿ.
ಹೌದಾ? ಅಲ್ಲ, ನೀನು ನಾನು ಮುಟ್ಲಿಕ್ಕಿಲ್ಲ, ನೀನು ಯಾರು ಮುಟ್ಟಿದ್ರೇನು ಅಲ್ವಾ? ಒಂದ್ಸಲ ಮುಟ್ಟು.
ಆಗಲ್ಲ ಮುಟ್ಟಕ್ಕೆಲ್ಲ ಹೊತ್ಕೊತಿಲ್ಲ ನನಗೆ ಮಂಗೆ ನನ್ನ ಮಗನ. ಯಾವ ಸೀಮೆ ನೀವ ನೋಡಕತ್ತೀರಿ? ಯಾರು ನೀವ?
ಹ್ಮ್.
ಮೇಲೆ ಕೆಳಗೆ ನೋಡಕತ್ತೀರಿ ನೀವ?
ಈ ಕನ್ನಡಕ್ಕೆಲ್ಲ ಕಂಡಾಗಿದ್ದಲ್ಲ. ಹಾ, ಅಲ್ಲೆಲ್ಲ ನೋಡಿ.
ಏನ್ ನಿನ್ ಕಣ್ಣಾಡ್ಕೋಬೇಕಾ ನಾನು ಬೇಕಾ?
ಏ, ನೀನ್ ಬೇಕು, ನೀನ್ ಬೇಕು, ನೀನ್ ಬೇಕು, ನೀನ್ ಬೇಕು, ನೀನ್ ಬೇಕು.
ಕಲ್ಯಾಣ. ಹಾ, ಅನುಮಾನ ಪಡ್ತೀನಿ, ಜಾಗ್ರತೆ ಮಾಡ್ಕೋ.
ಬಾರಿ ಅನುಮಾನ ಮಾಡಕತ್ತೀನಿ.
ಹಾ, ಜಾಗ್ರತೆ ಮಾಡ್ಕೋ.
ಅಲ್ಲ, ಒಂದ್ ವರ್ಷ ಅಲ್ವಾ, ತೊಂದರೆ ಇಲ್ಲ, ಆಗ್ಬೋದು.
ಹೌದು.
ಒಂದ್ ವರ್ಷ ಒಂದ್ಸಲ ಮುಟ್ಟ.
ಆಗಲ್ಲ ಮುಟ್ಟಕ್ಕೆಲ್ಲ ಹೋಗಲ್ಲ, ಚಪ್ಪು ನಡಿಲೆ. ಹುಟ್ಟು ನನ್ನ ಮಗನೇ ಹೋಗ, ಬರ್ ನಡಿ,
ಎಂತ ಅನ್ಕೊಳ್ಳೋಳ ಎಂತೆಲ್ಲ
ಹ್ಮ್.
ಬರ್ ನಡಿಯೇ, ಬರ್ ನಡಿ.
ಅಂದ್ರ ಆ ಪಾಪ ಬಾ ಹಂಗಾರೆ ಬಾರಿ ಬಾರಿ ಬಂದ್ರಲ್ಲ.
ಏ ಯಾವಪ್ಪ, ನಿಂಗೆ ಏನಂತ ಅರ್ಥ ಮಾಡ್ಕೊಂಡೆ? ಹೋ, ಅವನ ಭಾಷೆಯಲ್ಲಿ ಬೇಗ ಬೇಗ ಹೋಗು ಅಂತ ಹೇಳಿದ್ದು.
ಆ ಸದಾಶಿವ
ಸದಾಶಿವನಿಗೆ ಒಂದೇ ಧ್ಯಾನ.
ಎಷ್ಟಿದ್ರು ಹೋಗ್ತಾ.
ಧ್ಯಾನ ನಿಲ್ಲ ಬೇಡ ಬಿಡು.
ಹಾ ನಡಿ, ಚಪ್ಪು ನಡಿಯಲ್ಲ ಮಂಗೆ ನನ್ನ ಮಗನೇ, ಹಾ ಹುಟ್ಟು ನನ್ನ ಮಗನ ನಡಿಯ.
ಒಂದ್ಸಲ ಮುಟ್ಟ.
ಹಾ.
ಯಾರು ಸಣ್ಣ
ಪರಿಣಯವನ್ನುತ್ತರಿಸಿ.